Praise the Lord. Greetings to you all in the name of our Lord and Savior Jesus Christ. Today's Bible verse, Haggai chapter 2 verse 5. My spirit remains among you, do not fear. ಹಗ್ಗಾಯನ ಪ್ರವಾದನೆಯ ಗ್ರಂಥ 2ನೇ ಅಧ್ಯಾಯ 5ನೇ ವಚನ. ನನ್ನ ಆತ್ಮವು ನಿಮ್ಮ ಮಧ್ಯದಲ್ಲಿ ನೆಲೆಗೊಂಡಿರುವನು, ಹೆದರಬೇಡಿರಿ. ನನ್ನ ಆತ್ಮವು ನಿಮ್ಮಲ್ಲಿ ನೆಲೆಗೊಂಡಿರುವುದು, ನನ್ನ ಪರಿಶುದ್ಧಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿರುವನು. ಆದುದರಿಂದ ನೀವು ಭಯಪಡಬೇಡಿರಿ, ನೀವು ಹೆದರಬೇಡಿರಿ ಎಂಬುದಾಗಿ ದೇವರು ಇವತ್ತು ನಮಗೆ ಅಭಯ ವಚನವನ್ನು ಕೊಡ್ತಾ ಇದ್ದಾರೆ ಪ್ರಿಯರೇ. 2ನೇ ಕೊರಿಂಥೆ 3ನೇ ಅಧ್ಯಾಯ 17ನೇ ವಚನದಲ್ಲಿ ನಾವು ನೋಡ್ತೇವೆ, ಕರ್ತನ ಆತ್ಮನು ಯಾರಲ್ಲಿದ್ದಾನೋ ಅವರಿಗೆ ಬಿಡುಗಡೆ ಉಂಟು ಎಂಬುದಾಗಿ. ಹೌದು, ದೇವರ ಆತ್ಮನು ನಮ್ಮಲ್ಲಿರುವಾಗ ನಮಗೆ ಬಿಡುಗಡೆ ಉಂಟು. ನಮಗೆ ಯಾವ ಥರವಾದಂಥ ಒಂದು ಬಂಧನ ಇರುವುದಿಲ್ಲ. ಎಲ್ಲ ವಿಧದಲ್ಲಿ ನಮಗೆ ಬಿಡುಗಡೆ ಉಂಟಾಗುತ್ತದೆ. ದೇವರ ಆತ್ಮನು ನಮ್ಮಲ್ಲಿರುವಾಗ ನಮಗೆ ಬಿಡುಗಡೆ ಉಂಟು ಪ್ರಿಯರೇ. ನಾವು ಭಯದಿಂದ ಜೀವಿಸಬಾರದು ಎಂಬುದಾಗಿ ದೇವರು ಬಯಸುತ್ತಾರೆ. ನಾವು ನಮ್ಮ ಭವಿಷ್ಯತ್ತಿನ ಕುರಿತು ಚಿಂತಿಸಬಾರದು, ಆ ಭಯದಲ್ಲಿ ನಾವಿರಬಾರದು ಎಂಬುದಾಗಿ ದೇವರು ಬಯಸುತ್ತಾರೆ. ನಾವು ನಮ್ಮ ಮಕ್ಕಳ ಕುರಿತು ಚಿಂತಿಸಬಾರದು, ನಾವು ನಮ್ಮ ಮಕ್ಕಳ ಭವಿಷ್ಯತ್ತಿನ ಕುರಿತು ಯೋಚಿಸಬಾರದು, ಚಿಂತಿಸಬಾರದು ಎಂಬುದಾಗಿ ದೇವರು ಬಯಸುತ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನಾವು ಭಯಪಡುವುದು ಬೇಡ, ನಾವು ಹೆದರುವುದು ಬೇಡ. ಇದು ಬಹಳ ಕಷ್ಟಕರವಾದದ್ದು. ನಮಗೆ ಒಂದಲ್ಲ ಒಂದು ರೀತಿಯ ಭಯ ಉಂಟಾಗುತ್ತದೆ. ನಮ್ಮ ಜೀವಿತದಲ್ಲಿ ಅನೇಕ ವಿಧವಾದ ಸಮಸ್ಯೆಗಳುಂಟಾಗಿ ನಾವು ಭಯಕ್ಕೆ ಒಳಗಾಗುತ್ತೇವೆ. ಆದರೆ ಇಲ್ಲಿ ದೇವರು ನಮಗೆ ಹೇಳ್ತಾ ಇದ್ದಾರೆ, ದೇವರ ಆತ್ಮ ಎಲ್ಲಿರುತ್ತದೋ ಅಲ್ಲಿ ಬಿಡುಗಡೆ ಉಂಟು ಎಂಬುದಾಗಿ. ಕರ್ತನ ಆತ್ಮನು ನಮ್ಮ ಮಧ್ಯದಲ್ಲಿ ಇರಿಸುವಾತನಾಗಿದ್ದಾನೆ. ದೇವರು ನಮ್ಮಲ್ಲಿರುವ ಭಯದ ಆತ್ಮವನ್ನು ತೆಗೆದುಹಾಕಿ ದೇವರು ನಮಗೆ ಬಲ, ಪ್ರೀತಿ, ಶಿಕ್ಷಣದ ಆತ್ಮವನ್ನು ಕೊಟ್ಟಿದ್ದಾನೆ. ಆದುದರಿಂದ ನಾವು ಭಯಪಡುವುದು ಬೇಡ. ದೇವರು ತನ್ನ ಆತ್ಮವನ್ನು ನಮ್ಮಲ್ಲಿ ಇರಿಸುತ್ತಾನೆ. ಯೇಸು ಸ್ವಾಮಿ ನಮಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಆದುದರಿಂದ ನಮ್ಮಲ್ಲಿರುವ ಭಯವೆಲ್ಲ ಹೋಗುತ್ತದೆ. ನಾವು ನಮ್ಮನ್ನು ಕರ್ತನ ಹಸ್ತಕ್ಕೆ ಒಪ್ಪಿಸಿಕೊಡೋಣ. ದೇವರು ಆಗ ನಮ್ಮಲ್ಲಿರುವ ಭಯದ ಆತ್ಮವನ್ನು ತೆಗೆದುಹಾಕುತ್ತಾರೆ. ಯೇಸು ಸ್ವಾಮಿಯ ಶಿಷ್ಯರ ಜೀವಿತದಲ್ಲಿ ಕೂಡ ಭಯ ಆವರಿಸಿರುತ್ತದೆ. ಯೇಸು ಸ್ವಾಮಿ ತನ್ನ ಶಿಷ್ಯರೊಂದಿಗೆ ಈ ಲೋಕದಲ್ಲಿರುವಾಗ ಅವರೊಟ್ಟಿಗೆ ಇರುತ್ತಿದ್ದರು, ಅವರೊಟ್ಟಿಗೆ ಊಟ ಮಾಡುತ್ತಿದ್ದರು, ಅವರೊಟ್ಟಿಗೆ ಅನೇಕ ಸ್ಥಳಗಳಿಗೆ ಹೋಗಿ ಪ್ರಾರ್ಥನೆ ಮಾಡುತ್ತಿದ್ದರು, ಅನೇಕರಿಗೆ ಗುಣಪಡಿಸಿದರು, ಅನೇಕರಿಗೆ ಭಯದಿಂದ ಬಿಡುಗಡೆ, ದುರಾತ್ಮನಿಂದ ಬಿಡುಗಡೆ ಕೊಟ್ಟಿದ್ದರು. ಇದನ್ನೆಲ್ಲ ಕಂಡಾಗ್ಯೂ ಕೂಡ ಶಿಷ್ಯರ ಜೀವಿತದಲ್ಲಿ ಭಯ ಆವರಿಸಿರುತ್ತದೆ. ಯಾಕೆಂದರೆ ಯೇಸು ಸ್ವಾಮಿ ಅವರನ್ನು ಬಿಟ್ಟು ಹೋಗಿದ್ದರು, ಯೇಸು ಸ್ವಾಮಿಯನ್ನ ಶಿಲುಬೆಗೆ ಏರಿಸಿದ್ದರು. ಆಗ ಶಿಷ್ಯರ ಜೀವಿತದಲ್ಲಿ ಭಯ ಉಂಟಾಗುತ್ತದೆ. ಅವರು ಒಂದು ಕೋಣೆಯಲ್ಲಿ ಕುಳಿತುಕೊಂಡಿದ್ದರು. ಆಗ ಯೇಸು ಸ್ವಾಮಿ ಅವರ ಮಧ್ಯದಲ್ಲಿ ಇಳಿದು ಬಂದು, ಭಯ ಪಡಬೇಡಿರಿ, ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳುತ್ತಾರೆ. ಅದೇ ದೇವರು ಇವತ್ತು ನನಗೂ ನಿನಗೂ ಕೂಡ ಹೇಳ್ತಾ ಇದ್ದಾರೆ, ಭಯ ಪಡಬೇಡಿರಿ ಎಂಬುದಾಗಿ. ನಮ್ಮನ್ನು ನಾವು ಕರ್ತನ ಹಸ್ತಕ್ಕೆ ಒಪ್ಪಿಸಿಕೊಡುವಾಗ ದೇವರು ನಮಗೆ ಆಶೀರ್ವದಿಸುವಾತನಾಗಿದ್ದಾನೆ. ಅಂದು ಶಿಷ್ಯರು ಭಯಪಟ್ಟವರಾಗಿದ್ದರು, ಆಶ್ಚರ್ಯಚಕಿತರಾಗಿದ್ದರು. ಮುಂದೇನು ಎಂಬುದಾಗಿ ತಿಳಿಯದಂಥ ಪರಿಸ್ಥಿತಿಯಲ್ಲಿರುವಾಗ ಯೇಸು ಸ್ವಾಮಿ ಅವರ ಮಧ್ಯದಲ್ಲಿ ಬಂದು, ದೇವರ ಆತ್ಮನನ್ನು ಕಳುಹಿಸಿಕೊಡುತ್ತೇನೆ, ನಾನು ಹೋದ ಮೇಲೆ ಸತ್ಯದ ಆತ್ಮನನ್ನು ಕಳುಹಿಸಿಕೊಡುತ್ತೇನೆ ಎಂಬುದಾಗಿ ಹೇಳಿದ ದೇವರು ಇಂದು ಅದೇ ಮಾತನ್ನು ನಮಗೂ ಕೂಡ ಹೇಳ್ತಾ ಇದ್ದಾರೆ. ತನ್ನ ಆತ್ಮನನ್ನು ನಮ್ಮ ಮಧ್ಯದಲ್ಲಿ ಇರಿಸುವಾತನಾಗಿದ್ದಾನೆ, ತನ್ನ ಪರಿಶುದ್ಧಾತ್ಮನಿಂದ ನಮ್ಮನ್ನು ತುಂಬಿಸುವಾತನಾಗಿದ್ದಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನಮ್ಮನ್ನು ನಾವು ಕರ್ತನ ಹಸ್ತಕ್ಕೆ ಒಪ್ಪಿಸಿಕೊಡೋಣ. ಆಗ ದೇವರು ನಮ್ಮನ್ನು ಆಶೀರ್ವದಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ದೇವ. ನೀವು ಇವತ್ತು ಕಲಿಸಿಕೊಟ್ಟಿದ್ದೀರಿ ಸ್ವಾಮಿ, ಹೆದರಬೇಡಿರಿ ಎಂಬುದಾಗಿ, ನನ್ನ ಆತ್ಮವನ್ನು ನಿಮ್ಮಲ್ಲಿ ಇರಿಸುತ್ತೇನೆ ಎಂಬುದಾಗಿ ಹೇಳಿದ್ದೆ ತಂದೆಯೇ, ನಿಮಗೆ ಸ್ತೋತ್ರ. ಪರಿಶುದ್ಧಾತ್ಮನಿಂದ ತುಂಬಿಸ್ತೇನೆ ಎಂಬುದಾಗಿ ಹೇಳಿದ್ದೆ ತಂದೆಯ ಸ್ತೋತ್ರ. ಸತ್ಯದ ಆತ್ಮನನ್ನು ಕಳುಹಿಸಿಕೊಡ್ತೇನೆ ಎಂಬುದಾಗಿ ಹೇಳಿದ್ದೆ ತಂದೆಯೇ, ನಿನಗೆ ಸ್ತೋತ್ರ. ಹೌದು ಸ್ವಾಮಿ, ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಭಯಕ್ಕೆ ಒಳಗಾಗಿದ್ದೇವೆ ದೇವ. ನಮ್ಮನ್ನು ಆಶೀರ್ವದಿಸು. ನಿಮ್ಮ ಆತ್ಮ ನಮ್ಮಲ್ಲಿ ಇರುವಾಗ ಆ ಭಯ ನಮ್ಮನ್ನು ಬಿಟ್ಟು ಹೋಗುತ್ತದೆ ಕರ್ತನೆ. ನಾವು ಇನ್ನು ಮುಂದೆ ಯಾವ ವಿಷಯವಾಗಿಯೂ ಚಿಂತಿಸದೆ ಕರ್ತನೆ, ನಿನ್ನ ಹಸ್ತಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟವರಾಗಿ ಸಂತೋಷದಿಂದ ನಿರ್ಭಯದಿಂದ ಜೀವಿಸಲಿಕ್ಕೆ ಸಹಾಯ ಮಾಡುತ್ತಂದೆ. ನಮ್ಮೆಲ್ಲರ ಜೀವಿತವನ್ನು ನಿಮ್ಮ ಅಧೀನಕ್ಕೆ ತೆಗೆದುಕೊಂಡು ನಮ್ಮನ್ನು ಮುನ್ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ದೀನತೆಯಿಂದ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.